ಬೀಡಿ-ನಂದಗಡ ರಸ್ತೆ ಅವ್ಯವಸ್ಥೆಯ ಬಗ್ಗೆ ಕನ್ನಡಮ್ಮ ಸುದ್ದಿ ವಾಹಿನಿ ಮಂಗಳವಾರ ಸುದ್ದಿ ಬಿತ್ತರಿಸಿ ಲೋಕೋಪಯೋಗಿ ಇಲಾಖೆ ಗಮನಕ್ಕೆ ತಂದಿತ್ತು. ಈಗ ಸುದ್ದಿ 24 ಗಂಟೆ ಒಳಗೆ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು, ಇದು ಕನ್ನಡಮ್ಮ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಖಾನಾಪುರದಿಂದ ಅಳ್ಳಾವರ್, ಕಿತ್ತೂರು ಸಂಪರ್ಕಿಸುವ ಮುಖ್ಯ ರಸ್ತೆಯಾಗಿದ್ದು, ಸದ್ಯ ಈ ರಸ್ತೆ ಸಂಚರಿಸಲು ಯೋಗ್ಯವಲ್ಲದ ರೀತಿ ಹಾಳಾಗಿದೆ. ಅಲ್ಲದೆ ಈಗ ಕಬ್ಬು ಕಟಾವಿನ ಸಮಯವಾಗಿದ್ದು, ರೈತರು ತಾವು ಬೆಳೆದ ಕಬ್ಬು ಹಾಗೂ ಭತ್ತ ಕಟಾವಿಗೆ ಬಂದಿದ್ದು, ಹಾಗೆ ಕಟಾವು ಮಾಡುವ ಫಸಲನ್ನ ಸಾಗಾಣಿಕೆ ಮಾಡಲು ಇದು ಮುಖ್ಯ ರಸ್ತೆಯಾಗಿದೆ. ಆದರೆ ಈ ರಸ್ತೆಯಲ್ಲಿ ಸಂಚರಿಸಲು ವಾಹನ ಚಾಲಕರು ಹಿಂದೇಟು ಹಾಕುತ್ತಿದ್ದಾರೆ. ಇದರಿಂದ ರೈತ ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದ ಪೈರು ಹಾಳಾಗುವ ಆತಂಕ ಕೂಡ ಎದುರಾಗ್ತಿದೆ. ಈ ರಸ್ತೆಯನ್ನ ಆದಷ್ಟು ಬೇಗ ಸರಿಪಡಿಸುವಂತೆ ಲೋಕೋಪಯೋಗಿ ಇಲಾಖೆಗೆ ಎಚ್ಚರಿಕೆ ನೀಡಲಾಗಿತ್ತು. ಈಗ 24 ಗಂಟೆ ಒಳಗೆ ಕಾಮಗಾರಿಗೆ ಚಾಲನೆ ಸಿಕ್ಕಿದ್ದು, ಸಾರ್ವಜನಿಕರು ಕನ್ನಡಮ್ಮ ಸುದ್ದಿವಾಹಿನಿಗೆ ಕೃತಜ್ಞತೆ ಸಲ್ಲಿಸಿದ್ರು.
ಇವತ್ತಿನ ದಿವಸ ಖಾನಾಪುರ ತಾಲೂಕಿನ ಲಿಂಗನಮಠ ಮತ್ತು ಖಾನಾಪುರವರೆಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಬಗ್ಗೆ ನಿನ್ನೆ ನಾವು 2 ಗಂಟೆಗೆ ಸರ್ಕಾರದವರಿಗೆ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. 24 ತಾಸಿನಲ್ಲಿ ಈ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ಕಾಮಗಾರಿಯನ್ನು ಪ್ರಾರಂಭ ಮಾಡಿದಂಥ ಅಧಿಕಾರಿಗಳಿಗೆ ಮತ್ತು ಸರ್ಕಾರದವರಿಗೆ ಮತ್ತು ಕನ್ನಡಮ್ಮ ನ್ಯೂಸ್ ಚಾನೆಲ್ನವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಾನು ರುದ್ರಗೌಡ ಸೋಮನಗೌಡ ಪಾಟೀಲ್, ನೇಗಿಲಯೋಗಿ ಸುರಕ್ಷಾ ರೈತ ಸಂಘಟನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆ ಈಗ ಕೆಲಸವನ್ನು ಚಾಲೂ ಮಾಡಿದ್ದಾರೆ. ಇದೇ ರೀತಿ ಇಲ್ಲಿ ಖಾನಾಪುರ ತಾಲೂಕಿನಲ್ಲಿ ಎಷ್ಟು ರೋಡ್ಗಳು ಹದಗೆಟ್ಟಿದಾವೋ ಅವನ್ನೆಲ್ಲ ನೀವು ಸರ್ವೆ ಮಾಡಿ ಕೂಡಲೇ ಕೆಲಸಗಳನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಮನವಿಯನ್ನು ಮಾಡ್ಕೋತೀವಿ.
Prasanna Kumbar, KMM Kannada news, Khanapur.